ಇದೇ ತಿಂಗಳು ಸೆಪ್ಟೆಂಬರ್ ಫಿಫ್ಟೀನ್ತ್ಗೆ ಒಂದು ಅಚ್ಚರಿ ನಡೆಯಲಿದೆ. <laughs> ಅದನ್ನ ನಾನು ಹೇಳ್ತಿಲ್ಲ, ಸ್ವತಃ ನಾಸಾ ಕಡೆಯಿಂದ ಅಪ್ಡೇಟ್ ಇದೆ.
ಅಯ್ಯೋ, ನಾಡಿದ್ದೆ ಕಣ ಸೆಪ್ಟೆಂಬರ್ ಫಿಫ್ಟೀನ್ತು.
ಹ್ಮ್ ನಾಡಿದ್ದೆ. ಅದೇನ್ ಗೊತ್ತಾ? ಒಂದ್ ದೊಡ್ಡ ಆಸ್ಟ್ರಾಯ್ಡ್ ಅಂದ್ರೆ ಶುಕ್ರಗ್ರಹ ಸುಮಾರು twenty five thousand miles per hour ನಮ್ಮ ಭೂಮಿ ಕಡೆಗೆ ಸಖತ್ ಸ್ಪೀಡ್ ಅಲ್ಲಿ ಬರ್ತಿದೆಯಂತೆ. ಇದು ನಮ್ಮ ಭೂಮಿಗೆ ತುಂಬಾ ಹತ್ತಿರದಿಂದ ಪಾಸ್ ಆಗುತ್ತಂತೆ. ಅಪ್ಪ ದೇವ್ರೆ, ಏನು ಹೆಚ್ಚು ಕಮ್ಮಿ ಆಗದಿದ್ರೆ ಸಾಕು. ನಾಸಾ ಅವರು ಹೇಳಿರೋ ಪ್ರಕಾರ ಚೂರ್ ಅದ್ರ ಡೈರೆಕ್ಷನ್ ಏನಾದ್ರು ಚೇಂಜ್ ಆಯ್ತು ಅಂದ್ರೆ ಭೂಮಿಗೆ ಅಪ್ಪಳಿಸೋ ಸಾಧ್ಯತೆ ಇದೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಂಡ್ ಇನ್ ಕೇಸ್ ಏನಾದ್ರು ಆತರ ಆದ್ರೆ ಮಿಸೈಲ್ಸ್ ಲಾಂಚ್ ಮಾಡಿ ತಡಿಬೋದಾ ಅಂತ ತುಂಬಾ ಹತ್ತಿರದಿಂದ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಲಾಸ್ಟ್ ಟೈಮ್ ಈ ತರನೇ ಒಂದ್ ದೊಡ್ಡ ಆಸ್ಟ್ರಾಯ್ಡ್ ಭೂಮಿಗೆ ಅಪ್ಪಳಿಸಿದಾಗ ಡೈನೋಸರ್ಸ್ ಎಲ್ಲ ನಾಶ ಆಗಿದ್ದು. ನೀವೇನಾದ್ರು ಆಸ್ಟ್ರಾಯ್ಡ್ ಪಾಸ್ ಆಗೋದ್ನ ನೋಡ್ಬೇಕಾ? ಸಿಂಪಲ್. ನಾಡದ್ದು ಅಂದ್ರೆ ಸೆಪ್ಟೆಂಬರ್ ಫಿಫ್ಟೀನ್ತ್ ರಾತ್ರಿ ಏಟ್ ಟು ಟೆನ್ ಒಳಗೆ ನಿಮ್ ಮನೆ ಟೆರೆಸ್ ಮೇಲೆ ನಿಂತ್ಕೊಂಡು ನೋಡ್ಬೋದು. <laughs> ಇದನ್ನ ನಾನಂತೂ ಹೇಳ್ತಿಲ್ಲ, ನಾಸಾ ಅವರೇ ಹೇಳಿರೋದು. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.